ಹೆಂಗದ್ರಪ್ಪ ಎಲ್ಲಾರ ಚಲೋ ಇದ್ರಲ್ಲ? ನೀವು ಚಲೋ ಇದ್ರೆ ನಾವ್ ಹೆಂಗ್ ಬದುಕ್ಬೇಕಪ್ಪ? ನಾನ್ ಅಂಕರ್ ಒಟ್ಟ ಚಲೋ ಇಲ್ಲ. ಆರಾಮ ಪಾರ್ಸಲ್ ಕೊಟ್ಕಂತ, ಮಿನ್ನ ಮಿನ್ನ ಹುಡುಗಿಯರ್ ನೋಡ್ಕ್ಯಂತ, ಅವ್ರ ಜೊತೆ ಮೆಸೇಜ್ ಮಾಡ್ಕ್ಯಂತ, ಯಾರ ಮಾವ ಅಂತಿದ್ರು, ರೀ ಅಂತಿದ್ರು. ಅವನವನು ನಾ ಡಾಕ್ಟ್ರ್ ಕೆಲ್ಸಕ್ಕೆ ಬಂದು ಒಟ್ಟ ಸರಿ ಇಲ್ಲ ನೋಡ್ರಿ. ಮುಂಜಾನೆ ಬರ್ತಾರ ಮಾಡು ಅಂತಾರ, ರಾತ್ರಿ ಬರ್ತಾರ ಮಾಡು ಅಂತಾರ. ಒಳ್ಳೆ ಒಳ್ಳೆ ಮಾಡು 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 ಅಂತಂದು ಸಾಕು ಸಾಕಾಗೈತ್ ನೋಡ್ರಿ ಮಾಡು ಮಾಡು. ಇಷ್ಟೊತ್ತನ ಅಚ್ಚ ಒಳಗಿದ್ಯಾ, ಆಚಾರ್ಯ ರತ್ನಾವತಿ ಬರ್ತಾಳ ನನಗ ಮಾಡು ಅಂತಾಳ. ಮತ್ತೆ ಆಚಾರ್ಯ ರೇಣವತ್ತಿನ ಬರ್ತಾಳ ನನಗೂ ಮಾಡು ಅಂತಾಳ. ಯಾರಿಗಂತ ಮಾಡ್ಬೇಕು ಹೇಳ್ರಿ ನಾವು? ಯಾರಿಗಂತ ಮಾಡ್ಬೇಕು? ಇವ್ರು ಮಾಡಿದ್ರೆ ಅವ್ರು ಸಿಟ್ಟು, ಅವ್ರು ಮಾಡಿದ್ರೆ ಇವ್ರು ಸಿಟ್ಟು. ಇರೋದ ಒಂದು ಸೂಜಿ, ಅದು ಮಂಡಾಗ ಹೋಗೈತಿ. ಕಟ್ಟೆ ಒಂದು ಕರಿಯೋಗ ಮಾಡಿದ್ರೆ ಅದು ಮಂಡಾಯ್ತು, ಇವ್ರಿಗೆ ಮಾಡಿದ್ರೆ ಮಂಡಾಯ್ತು. ರೊಕ್ಕಿಲ್ಲ ಪಕ್ಕಿಲ್ಲ. ಎಲ್ಲಾರು ಹುಡುಗಿಯರು ಎಲ್ಲ ಅಂತಾರೆ ಗೊತ್ತನ? ಸಿದ್ದು ಮಾಮ ಸಿದ್ದು ಮಾಮ ಸಿದ್ದು ಮಾಮ ಅಂತಾರ. ಇರ್ಲಪ್ಪ, ಕರ್ನಾಟಕದಾಗ ಒಂದ್ ಹೊಸ ದೊಡ್ಡ ರೋಗ ಬಂದೈತಿ. ಅದು ಯಾರಿಗಾರ ಗೊತ್ತೈತನ? ಗೊತ್ತಿಲ್ಲಲ್ಲ. ಅದ್ನ ಹೇಳಕ್ಕಂತ ನಾ ಬಂದೇನೆ. ಕರ್ನಾಟಕದಾಗ ಒಂದ್ ದೊಡ್ಡ ರೋಗ ಅಂದ್ರ ಚಿಕನ್ ಗುನ್ಯ ಬಂದೈತಿ. ಅದು ಯಾವಾಗ ಬರ್ತೈತಿ, ಯಾರಿಗ್ ಬರ್ತೈತಿ, ಯಾರನ್ನ ಕರ್ಕೊಂಡು ಹೋಗೈತನ ಆ ದೇವ್ರಿಗೆ ಯಾಕೆ ಗೊತ್ತಿಲ್ರಿ ಅಪ್ಪ. ಸೊಂಟ ನೋವು ಇತ್ತಂದ್ರ ಹೆಣ್ಮಕ್ಳು ಅಷ್ಟ, ಬರೀ ಗಣಮಕ್ಳು ಹಚ್ಚಕ್ ನೋಡ್ರಿ ಬರ್ರಿ. ಒಮ್ಮೆ ಮಾಡಿದಂತಂದ್ರ 9 ತಿಂಗಳು ಹೊರಗ ಬರಲಿವ ಇಂಜೆಕ್ಷನ್. ಮಾಡ್ಲಿ ಯಾರಿಗೆ ಮಾಡ್ಲಿ ಯಾರಿಗೆ ಮಾಡ್ಲಿ.
ಏನ ತಳ ತಳ ಹೊಳಿತಾವ ಕಲ್ಲ,
ಎಲ್ಲ ಹುಡುಗರ ನಿನ್ನ ಮುಂದ ಮೇಲ,
ಏನ ತಳ ತಳ ಹೊಳಿತಾವ ಕಲ್ಲ,
ಎಲ್ಲ ಹುಡುಗರ ನಿನ್ನ ಮುಂದ ಮೇಲ, ಕಣ್ಣಿಗೆ ಹಾಕಿದಿ ಕಾಜಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಕಾಜಲ, ನಿನ್ನ ನೋಡಿ ಆಗಿನಿ ಪಾಗಲ.
ನಾಚಬೇಡ ನಾರಿ, ಕುಷ್ಟಗಿ ಮಾಮ ಬಂದೇನ,
ಹಾ. ಅವ್ವವ್ವ, ಏನ್ ಮಾಡ್ತಾನ ಕುಷ್ಟಗಿ ಮಾವ?
ಏನನ ಬೇಡತಿ ಬೇಡ ಹುಡುಗಿ,
ಬಳ್ಳ. ಯಾಕಂದ್ರ ಕೊಡ್ತೀಯನ?
ಕೊಡಸಕ ಬಂದೇನ.
ಹೌದಲ್ಲ ಹುಡುಗ, ಹೆಂಗಿರ್ಬೇಕ?
ಚೈನಾ ತಂದಿನಿ ಬಾ ಬಾರ,
ಹೌದೇನೋ ಮಾವ?
ನಿನ್ನ ಕುಂಟಗಾಲ ತಾರ.
ಯಾಕ?
ಚೈನಾ ತಂದಿನಿ ಬಾರ, ನಿನ್ನ ಮಂಡಗಾಲ ತಾರ.
ಹ್ಞೂ. ಆಗ ನನ್ನ ಮಣ್ಣು ಅಣ್ಣ ನೆಟ್ಟಗದಾವ.
ಏನನ ಬೇಡದಿ ಬೇಡ ಹುಡುಗಿ, ಬಳಿಯ ತಂದಿನಿ ಬಾರ,
ಮಾಮ, ಎಲ್ಲಿದಾವ ಪಟ್ನ ಹಾಕ್.
ಜಯ ಬಳಿಯ ತಂದಿನಿ ಬಾರ, ಬಳಿಗಾರ ಬಸಮ್ಮನ ಅಂಗಡಿಯ ಬಳಿಯ ತಂದಿನಿ ಬಾರ.
ಹ್ಞೂ.
ನಿನ್ನ ಡೊಂಕ ಕೈಯ ಕಾರ,
ಏನನ
ನಿನ್ನ ಮಂಡ ಕೈಯ ಕಾರ, ಏನ ಬೇಡ ಬೇಡ ಹುಡುಗಿ ಕೊಟ್ಟ ಬಂದೇನ, ಏನ ಬೇಡ ಬೇಡ ಹುಡುಗಿ ಕೊಟ್ಟ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನ ಬೇಡ ಬೇಡ ಹುಡುಗಿ ಕೊಟ್ಟ ಬಂದೇನ, ಏನ ಬೇಡ ಬೇಡ ಹುಡುಗಿ ಕೊಟ್ಟ ಬಂದೇನ.
ನತ್ತ ತರಿತೀನಿ ಬಾರ,
ತೆಗಿ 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 ನತ್ ತೆಗಿ.
ನಿನ್ನ ಶಿಂಬಳ ಮೂಗ ತಾರ.
ಯಾಗ ಸೊಂಬಳ ಮುಗಿರತ್ತನ?
ನತ್ತ ತಂದಿನಿ ಬಾರ, ನಿನ್ನ ಮಂಡ ಮೂಗ ತಾರ.
ಯಾಗ ನೆಟ್ಟಗಾಯ್ತು ಮರಯ್ಯ.
ಏನನ್ ಬೇಡತಿ ಬೇಡ ಹುಡುಗಿ,
ಬೇಡ. ತಂದಿಯಾ?
ಜುಮುಕಿ ತಂದಿನಿ ಬಾರ,
ಎಲ್ಲಿಟ್ಕೊಂಡಿ ಮಮ್ಮ ಅದನ್ನ?
ನಿನ್ನ ಮಂಡ ಕಿವಿಯ ತಾರ.
ಯಾಗೋ ಮಾರಯ್ಯ.
ನಿನ್ನ
ಜುಮುಕಿ ತಂದಿನಿ ಬಾರ, ನಿನ್ನ ಕಿವುಡ ಕಿವಿಯ ತಾರ.
ಹ್ಞೂ. ಯಾಗ ಕೇಳಿಸ್ತಾವ.
ಏನನ ಬೇಡತಿ ಬೇಡ ಹುಡುಗಿ.
ಏನ್ ಇವಳ ಕೋಗಿಲ ಕಂಠ.
ಏಲೇ ಅಪ್ಪ ಸಿದ್ಧ, ಬೇಗ ಹಿಡಿತೀನ್ಲೇ ನಾನು ಇವಳು ಸೊಂಟ.
ಲೇ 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 ಲೇ, ಜೋಕ್ ಬರ್ಕೊಡ್ರಿ. ನೋಡಿ, ಎಲ್ಲ ನನ್ ಸೊಂಟ ಗಿಂಟ ಹಿಡಿಯಾಕ ಬರ್ತೀನಿ ನಾನು ಅಂದ್ರ ನಿಮ್ಮ ಹುಡ್ದಾರ್ ಕಿತ್ ಕೈ ಹಾಕೊಡ್ತಾರ. ಹುಷಾರ. ಹೌದು, ನೀವ್ ಯಾರು? ಯಾವ್ರಾರು?
ನಮ್ಮ ತಡಕ ಸ್ವಲ್ಪ ಮಾಡಕ ಬಂದಿ ನಾನು ಇಲ್ಲಿ.
ಏ, ಇಲ್ಲಿ ಯಾಕೆ ಬಂದಿ? ಏನದ?
ಸೂಜಿ ಸೂಜಿ ಐತಲ್ಲ, ಮಣ್ಣು ಸೂಜಿ.
ಹೂವ ಎಟ್ಟುದೈತಿ ಮಾರಯ್ಯ.
ಇಷ್ಟು ಉದ್ದ ಐತೆ, ಏನೋ ಸ್ವಲ್ಪ ಬೇಕಾ? ಇಷ್ಟು ಉದ್ದ ಆಗತ್ತದ, ಏನೋ ಸ್ವಲ್ಪ ತಡದ.
ಬ್ಯಾಡ್ ಬಿಡ್ ಬರ್ರಿ.
ಹಾ, ಬೇಡ.
ಬೇಡ ಬೇಡ.
ತಗೋ ತಗೋ, ಏನಾಗಲ್ಲ.
ಯಾಕ ಅದ್ರ ಎಣ್ಣಿನೇ ಇದೆ ಮಾಡಿ ಚೂಚ ತಗೊಂಡೆ ನೋಡಿ.
ಏ, ಅದು ಎದ್ದಾಗಲ್ಲ ಎಣ್ಣೆ ಬರ್ತ ತನ ಅದ.
ಎಣ್ಣಿದ್ದಾಗ ಚೂಜ ತರೋದಕ್ಕ ಎಣ್ಣಿದ್ದ ಏ ಎದ್ರಾಗ ಹಸೆ.
ಅಣಿ ಮಾಡು. ಬಿಳಿ ಎಣ್ಣೆ ಬರ್ತಾರ ಗಾಶಿ.
ಆ.
ಆ.
ಯವ್ವ ಯವ್ವ, ಬಿಳಿ ಎಣ್ಣೆ ಗೊತ್ತೈತಿ ಮಾರಯ್ಯ.
ಗೊತ್ತೈತಿ, ಇಂತ ನಾಲ್ಕು ಮಂದಿ ಆಗ್ಯಾವ ನನಗಲ್ಲೇ. ನಮ್ಮೂರ್ ಕೇಳಿ ಯಾಕೆ ಮಾಡಿ ಈ ಪಾರ?
ಆ.
ತಿಳ್ಕೊಂಡಂಗಿಲ್ಲ ನಾವ್ ಒಗರ. ನಮ್ಮೂರ್ ಐತೆ ಕಿಂಗ್ ಆಫ್ ಕಿಂಗ್ ಕುಷ್ಟಗಿ.
ವಾ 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 ವಾ, ನನ್ನ ರಾಜ, ಎಷ್ಟು ಚಂದ ಐತಿ ನನ್ನ ಊರ್ ಹೆಸರ ಅಂತೀನಿ. ಅಂದಾಗ ನೀವ್ ಏನ್ ಮಾಡ್ತೀರಿ ಕೆಲ್ಸ?
ಓಹೋ ಹೋ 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 ಬೇಬಿ, ನಮ್ಮ ಕೆಲಸ ಕೇಳಿ ಆಗಬೇಡ್ರಿ ನೀವು ಹೊಲಸ.
ಆ.
ನಮ್ಮಿಬ್ಬರ ಕೆಲಸದ ಭಾರಿ ನೈಸ. ನೀವು ಅಂದ್ರ ನಿನಗೂ ಒಂದು ತಂದು ಕೊಡ್ತೀನಿ, ಕುಡ್ನ್ಯಾಗ ಜಂಪರ್ ಪೀಸ.
ಆ ಬೇಡ ನೀ ಕೂಸ, ನನಗ ತಂದು ಕೊಡಕ್ ಆಗುದಿಲ್ಲ ಪೀಸ. ಅಂದಂಗ ನೀವ್ ಏನ್ ಮಾಡ್ತೀರಿ ಉದ್ಯೋಗ ಅನ್ನಿ.
ನಮ್ ಕೆಲ್ಸ ಕೇಳಿ ಮಾಡ್ಕೋಬೇಡ್ರಿ ಮನ್ಸಿಗೆ ತ್ರಾಸ. ನಾವ್ ಮಾಡಾರ್ದ ಒಂದು ಕೆಲ್ಸ ಇಲ್ರಿ.
ಯಾವ್ದು ಮಾಡ್ತಿ?
ನೀ ಮಗಶ್ ಮಾಡಂದ್ರು ಮಾಡ್ತೀನಿ.
ಯವ್ವ ಯವ್ವ, ಮುಣಗಿಸಿ ಮಾಡ್ತೀಯ?
ಮಗಶಿ ಮಗಶಿ.
ಓ, ಮುಣಗಿಸಿ.
ಏ ಮಗಶಿ.
ಓ ಮನುಷ್ಯ, ಹೋ ಮನುಷ್ಯ.
ಆ ಮಗಶಿ.
ಯವ್ವ ಯವ್ವ, ಬಗ್ಗಿಸಿ ಮಾಡ್ತೀಯ?
ಹಾ, ಎಲ್ಲ ರೆಡಿ ನಾವು ಈಗ.
ಯಾಗ ಯಾ ಡಾಕ್ಟ್ರು ಬಗ್ಗಿಸಿ ಮಾಡಂಗಿಲ್ಲಪ್ಪ.
ಏ, ನಾನು ಸ್ಪೆಷಲ್ ಹೆಣ್ಮಕ್ಳಿಗೆ ಅಂತಂದೇಳಿ.
ಯವ್ವ, ಇವ ಡಾಕ್ಟ್ರು ಮಾರಿ, ನೀವು ಬ್ಯಾರೆ ಪೆಸ ಚುಚ್ಚಕ್ ಬಂದ ನೀವು ಡಬ್ಬು ಕೆಡಿ ಮಾಡ್ತಾನೋ ಚೆತ್ತಿ ಕೆಡಿ ಮಾಡ್ತಾನೋ ಹೊತ್ತು.
ಏ ಏ, ಭಾರಿ ಡಾಕ್ಟರ್ ನಾನು.
ಬಾರಿ ಇದೀಯಾ?
ನೀ ನಿಂದ್ರಿಸೋಡ ಅಂದ್ರೆ ಹೊಡೆದ ಹೊಡಿತೀವಿ ನಾವೀಗ.
ಲೇ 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 ಲೇ, ಏನ್ ನೀ ಮಾತಾಡ್ದ ನೋಡಿಲ್ಲ ಲಾಲ ಅಂತದು ಹುಡುಗಿ, ನೀ ಹಾಕಬೇಡ ನನಗ ಮಡಿಗಿ.
ಹಾ. ಹಾ.
ಈಗ ನೀ ನನಗ್ ದಾರಿ ಬಿಡದ ಹೊಕ್ಕಿನಿ.
ನಿಂತರ ನಿಂದರು ಯಾಕೆ ಮಾಡ್ತೀರಿ ಅವಸರ?
ಆ.
ಇವತ್ತ ಆಗೈತ್ ನಮಗ್ ಬಾಳ ಬಾಳ ಬ್ಯಾಸರ. ನಮ್ಮ ಹುಡುಗಿ ಬಂದಿಲ್ಲ.
ಆ.
ಹಾ, ಅದಕ್ಕ ಬ್ಯಾಸರ ಆಗೈತಿ. ನೀ ಯಾಕೆ ನಮ್ಮ ಪ್ರೇಮದ ಒಂದು ಗಾಡಿಗೆ ಆಸರ?
ನನಗೀಗಿಲ್ಲ ಹಾಡಕ್ ಮೋಡ. ಯಾಕಂದ್ರೆ ತಡ ಆದ್ರ ನಮ್ಮಪ್ಪ ಬರ್ತಾನ, ನಾ ಬರ್ತಾನ. ಟಾಟಾ ಬಾಯ್.
ಆ, ಟಾಟಾ.